ವಿರಾಜಪೇಟೆ ತಾಲೂಕಿನ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ನಿಯಮಿತ ವಿರಾಜಪೇಟೆ ತಾಲೂಕು ಮುಂದಿನ ಐದು ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ವಾಟೇರಿರ ಎ ಅಪ್ಪಚ್ಚು ಹಾಗೂ ಉಪಾಧ್ಯಕ್ಷರಾಗಿ ಬಲಿಯಪಂಡ ಜೆ ಬೋಪಣ್ಣ ಅವಿರೋಧವಾಗಿ ಆಯ್ಕೆಯಾದರು. ಇಂದು ಬೆಳಗ್ಗೆ ಬ್ಯಾಂಕ್ನ ಸಭಾಂಗಣದಲ್ಲಿ ನಡೆದ ಆಡಳಿತ ಮಂಡಳಿಯ ಸಭೆಯಲ್ಲಿ ಈ ರೀತಿಯ ನಿರ್ಣಯವನ್ನು ತೆಗೆದುಕೊಳ್ಳಲಾಯಿತು. ಮಾಜಿ ಅಧ್ಯಕ್ಷರಾದ ಬಿಬಿ ಮುತ್ತಪ್ಪ ಹಾಗೂ ಮಾಜಿ ಉಪಾಧ್ಯಕ್ಷರಾದ ಬಿಕೆ ಅಶೋಕ್ ಕುಮಾರ್ ಅವರು ನೂತನ ಅಧ್ಯಕ್ಷರಿಗೆ ಅಧಿಕಾರ ಹಸ್ತಾಂತರ ಮಾಡಿದರು. ನೂತನ ಅಧ್ಯಕ್ಷರಿಗೆ ಹಾಗೂ ಉಪಾಧ್ಯಕ್ಷರಿಗೆ ಹಿರಿಯ ಸದಸ್ಯರಾದ ಕೆಎನ್ ವಿಶ್ವನಾಥ್ ಅವರು ಶುಭಾಶಯ ಕೋರಿದರು. ಮಾಜಿ ಅಧ್ಯಕ್ಷರು ತಮ್ಮ ಅವಧಿಯ ಅನುಭವವನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಸದಸ್ಯರಾದ B B Muthappa, B K Ashoka, K P Nagaraj, K B Pratap, K N Vishwanatha, P B Dayananda, P M Karumbaiah, B P Ganesh, B N Gopal Raj, M K Mandanna, Shrimati P B Savitha, C M Kaveramma ಉಪಸ್ಥಿತರಿದ್ದರು. ನೂತನ ಅಧ್ಯಕ್ಷರಿಗೆ ಹಾಗೂ ಉಪಾಧ್ಯಕ್ಷರಿಗೆ ವಿರಾಜಪೇಟೆ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಸುವಿನ್ ಗಣಪತಿ, ಡಿಸಿಸಿ ಬ್ಯಾಂಕಿನ ಉಪಾಧ್ಯಕ್ಷರಾದ ರಘುನಾಣಯ್ಯ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಚಪಂಡ ಮಹೇಶ್, ಮಾಚೆಟ್ಟಿರ ಬೋಸ್ ಮಾಲಾರ್ಪಣೆ ಮಾಡಿ ಶುಭ ಕೋರಿದರು.
ಪ್ರತಾಪ್ ಇರ್ಬೋದು, ಕರ್ಮಯ್ಯ ಇರ್ಬೋದು, ಮತ್ತು ಅಪ್ಪಾಜಿಯವರು ಕೂಡ ಹಿಂದೆ ಇಲ್ಲೇ ನಿರ್ವಹಿಸಿ ಕಾರ್ಯನಿರ್ವಹಿಸಿದ್ದಾರೆ. ಗೋಪಣ್ಣ, ಸವಿತರವರು ಎಲ್ಲರೂ ಕೂಡ ನಾವು ಒಟ್ಟಿಗೆ ಕಾರ್ಯವನ್ನು ನಿರ್ವಹಿಸಿಕೊಂಡು ಬಂದಿದ್ದೇವೆ. ಬಹುಶಃ ಇದುವರೆಗೂ ಕೂಡ ನಾನು ನನ್ನ ವೈಯಕ್ತಿಕವಾಗಿ ಹೇಳಬೇಕು ಅಂದರೆ ಸುಮಾರು ತೊಂಬತ್ತೈದನೇ ಇಸವಿಯಿಂದ ಸತತವಾಗಿ ಈ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸಿ.
ಉಪಾಧ್ಯಕ್ಷರಾದಂತಹ ಆ, ಅಶೋಕ್ ರವರೇ, ಗೌರವಾನ್ವಿತ ಎಲ್ಲ ಸದಸ್ಯ ವೃಂದದವರೇ, ನೂತನವಾಗಿ ಆದಂತಹ ಸಹ ಸಹ- ನಮ್ಮ ಆ, ನಿರ್ದೇಶಕರುಗಳೇ, ನಮ್ಮ ಈ ಪ್ರಕ್ರಿಯೆ ಎಲ್ಲ ನಡೆದಿದೆ. ನಾವು ನಮ್ಮ ಹಳೆಯ ಅಧ್ಯಕ್ಷರಿಗೆ ಯಾವ ರೀತಿಯಲ್ಲಿ ನಾವು ಕೆಲಸ ಕೆಲಸದ ಒತ್ತಡವಿದ್ದರೂ ಸಹ ನಾವು ಅವರಿಗೆ ಸಹಕಾರ ಕೊಟ್ಟಿದ್ದೀವಿ, ಉಪಾಧ್ಯಕ್ಷರಿಗೂ ಸಹ ಸಹಕಾರ ಕೊಟ್ಟಿದ್ದೀವಿ. ನಮ್ಮ ಬ್ಯಾಂಕಿನಲ್ಲಿ ಆ, ಇವತ್ತು ಈ ವರ್ಷ ಲಾಭದ ಉತ್ತುಂಗಕ್ಕೆ ಏರಿದ್ದೀವಿ. ಆ ಅದನ್ನ ನೀವು ಮುಂದುವರೆದು ಸಹ ನಮ್ಮ ಇಡೀ ಆ, ರಾಜ್ಯದಲ್ಲಿ ಪ್ರಥಮ ಸ್ಥಾನ ಪಡ್ಕೊಳ್ಬೇಕು.
ಓಕೆ. ಅವರು ಬೇಡ. ಬೋಪಣ ಇವ್ರು ತಿರುಗಿ ಬೋಪಣ.
ವಿರಾಜಪೇಟೆ ವಿರಾಜಪೇಟೆ ತಾಲೂಕು ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಆ, ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಕ್ಕೆ, ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಆ, ವಂದನೆಯನ್ನು ಸಲ್ಲಿಸುತ್ತೇನೆ. ವಿರೋಧವಾಗಿ ಆಯ್ಕೆ ಆಯ್ಕೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತಿದ್ದೇನೆ.